ಝೂಮ್ ಹಾಕಿ ಸರ್, ಅಲ್ಲಿ ಕಾಣ್ತಾ ಇರೋ ಮನೆಗಳೆಲ್ಲ ಅದು ಅರ್ಶನಕುಂಟೆ ಬರುತ್ತೆ ಸರ್. ಅದು ಅಲ್ಲಿಂದ ಜಸ್ಟ್ ಟೆನ್ ಮಿನಿಟ್ಸ್ ಡ್ರೈವು ನಮ್ಮ ಲೇಔಟ್ ಸರ್. ಸುತ್ತ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂಥ ಪ್ರಾಪರ್ಟಿನೇ ಸರ್ ಇರೋದು. ಅದ್ರ ಸೆಂಟ್ರಲ್ಲೇ ನಮ್ಮ ಲೇಔಟ್ ಇರೋದು. ರಿಜಿಸ್ಟ್ರೇಷನ್ ಕಾಸ್ಟ್ ಫುಲ್ ಫ್ರೀ ಮಾಡ್ಕೊಡ್ತೀನಿ ಸರ್. ನೀವು ರಿಜಿಸ್ಟರ್ ಆಫೀಸ್ ಹತ್ರ ಒಂದು ರೂಪಾಯಿ ತರೋಂಥದ್ದೇ ಇರೋದಿಲ್ಲ ಸರ್. ನಿಮಗೆ ಪ್ರತಿ ತಿಂಗಳು ಬರೀ ಇ ಎಮ್ ಐ ಹತ್ತು ಸಾವಿರ ರೂಪಾಯಿ ಅಷ್ಟೇ ಸರ್ ಬರೋದು. ನೂರ ಅರವತ್ತೈದು ಸೈಟ್ ಬರುತ್ತೆ ಸರ್. ಅದರಲ್ಲಿ ಅವೈಲೇಬಲ್ ಬಂದು ನಿಮಗೆ ಕೇವಲ ಅರವತ್ತು ಸೈಟ್ ಮಾತ್ರ ಅವೈಲೇಬಲ್ ಇರೋದು. ಗೌರಿ ಗಣೇಶ ಹಬ್ಬಕ್ಕೆ ಮಾತ್ರ ಈ ಆಫರು, ಮಿಸ್ ಮಾಡ್ಕೊಂಡ್ರೆ ನಿಮಗೆ ಲಾಸು. ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ನನ್ನ ಹೆಸರು ಹರೀಶ್ ಕುಮಾರ್ ಅಂತ, Ashoka realties and constructions ವತಿಯಿಂದ ಮಾತಾಡ್ತಾ ಇರೋದು. ಸೊ ನಮ್ಮ ಲೇಔಟ್ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ತೀನಿ ಬನ್ನಿ ಸರ್. ಸರ್ ನಮ್ಮ ಲೇಔಟು ಟೋಟಲ್ ನಾಲ್ಕು ಎಕರೆಲಿ ಆಗಿರುವಂಥ ಪ್ರಾಜೆಕ್ಟು. ಸೊ ನೂರ ಅರವತ್ತೈದು ಸೈಟ್ ಬರುತ್ತೆ ಸರ್. ಅದರಲ್ಲಿ ಅವೈಲೇಬಲ್ ಬಂದು ನಿಮಗೆ ಕೇವಲ ಅರವತ್ತು ಸೈಟ್ ಮಾತ್ರ ಅವೈಲೇಬಲ್ ಇರೋದು. ಸೊ ಇನ್ನು ಫೇಸಸ್ಸಲ್ಲಿ ತೊಗೊಳ್ಳೋದಾದ್ರೆ ನಿಮಗೆ is to, west, north, so ಈ ಫೇಸಸ್ಸಲ್ಲಿ ಮಾತ್ರ ಅವೈಲೇಬಲ್ ಇದೆ ಸರ್. ನಮ್ಮ ಲೇಔಟ್ ಸುತ್ತಮುತ್ತ ಒಳ್ಳೆ ಕನೆಕ್ಟಿವಿಟಿ ಇದೆ ಸರ್. ನೀವು ಅಲ್ಲಿ ನೋಡ್ತಾ ಇರ್ಬೋದು, ಝೂಮ್ ಹಾಕಿ ಸರ್, ಅಲ್ಲಿ ಕಾಣ್ತಾ ಇರೋ ಮನೆಗಳೆಲ್ಲ ಅದು ಅರ್ಶನಕುಂಟೆ ಬರುತ್ತೆ ಸರ್. ಅದು ಅಲ್ಲಿಂದ ಜಸ್ಟ್ ಟೆನ್ ಮಿನಿಟ್ಸ್ ಡ್ರೈವು ನಮ್ಮ ಲೇಔಟು ಸರ್. ನಮ್ಮ ಲೇಔಟಿಂದ ಲೆಫ್ಟ್ ತೊಗೊಂಡ್ರೆ ನಿಮಗೆ ಬಿ ಡಿ ವಿಲಾ ಸಿಗುತ್ತೆ. ನಮ್ಮ ಲೇಔಟಿಂದ ರೈಟ್ ತೊಗೊಂಡ್ರೆ ನಿಮಗೆ ಎಮರಲ್ಡ್ ಇಂಟರ್ನ್ಯಾಷನಲ್ ಸ್ಕೂಲ್ ಸಿಗುತ್ತೆ. ಒಂದು ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಸೊಂಡೆಕೊಪ್ಪ ಮೇನ್ ರೋಡ್ ಬರುತ್ತೆ. ಜಸ್ಟ್ ಒಂದೂವರೆ ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ನಿಮಗೆ ಕಿತ್ನಳ್ಳಿ ಸಹ ಬರುತ್ತೆ ಸರ್. ಸರ್ ನಮ್ಮ ಲೇಔಟ್ ಮುಂದೆನೇ ಬಸ್ ನಿಲ್ಲುತ್ತೆ ಸರ್. ನಿಮಗೆ ಮಾರ್ಕೆಟ್ ಆಗಿರ್ಬೋದು, ಮೆಜೆಸ್ಟಿಕ್ ಆಗಿರ್ಬೋದು, ಮಲ್ಲೇಶ್ವರಂ, ಯಶವಂತಪುರ ಎಲ್ಲ ಕಡೆಯಿಂದನೂ ಬಸ್ ಫೆಸಿಲಿಟಿ ಇದೆ ನಮ್ಮ ಸರ್. ನಮ್ಮ ಲೇಔಟು ಪ್ಯೂರ್ಲಿ ಗ್ರಾಮ್ ಟೌನ್ ಆಗಿರೋದ್ರಿಂದ ಸೊ ಬೇಸಿಕ್ ಕಮ್ಯುನಿಟೀಸನ್ನು ಕೊಟ್ಟಿದ್ದೀವಿ. ನೀವು ನೋಡ್ತಾ ಇರ್ಬೋದು, ತರ್ಟಿ ಫೀಟ್ ರೋಡ್ ಆಗಿದೆ, ಸೈಟ್ ಮಾರ್ಕೇಶನ್ಸ್ ಆಗಿದೆ, ಸೈಟ್ ನಂಬರ್ಸ್ ಆಗಿದೆ, ಡ್ರೈನೇಜ್ ಆಗಿದೆ, ವಾಟರ್ ಆಗಿದೆ, ಸೊ ಎಲೆಕ್ಟ್ರಿಕಲ್ ಪೋಲ್ ಸಹ ಆಗಿದೆ ನಮ್ಮ ಲೇಔಟಲ್ಲಿ ಸರ್. ಇನ್ನು ಪ್ರೈಸ್ ವೈಸ್ ತೊಗೊಳೋದಾದ್ರೆ ನಮ್ಮ ಲೇಔಟ್ ಸುತ್ತಮುತ್ತ ಯಾರು ಪ್ರೈಸು ಕೊಡೋದಿಲ್ಲ ಸರ್. ಟ್ವೆಂಟಿ ಬೈ ತರ್ಟಿ ಏಳು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ದೀನಿ ಸರ್. ರಿಜಿಸ್ಟ್ರೇಷನ್ ಕಾಸ್ಟ್ ನೀವು ಒಂದು ರೂಪಾಯಿ ತರೋದು ಬೇಡ ಸರ್. ಹಬ್ಬದ ಪ್ರಯುಕ್ತ ರಿಜಿಸ್ಟ್ರೇಷನ್ ಕಾಸ್ಟ್ ಸಹ ಫ್ರೀ ಮಾಡ್ಕೊಡ್ತಾ ಇದ್ದೀನಿ ಸರ್. ನಿಮಗೆ ಬ್ಯಾಂಕ್ ಲೋನ್ ಸಹ ಆಗುತ್ತೆ, ಸೆವೆಂಟಿ ಪರ್ಸೆಂಟ್ ಬ್ಯಾಂಕ್ ಲೋನ್ ಆಗುತ್ತೆ. ನಿಮಗೆ ಪ್ರತಿ ತಿಂಗಳು ಬರೀ ಇ ಎಮ್ ಐ ಹತ್ತು ಸಾವಿರ ರೂಪಾಯಿ ಅಷ್ಟೇ ಸರ್ ಬರೋದು. ಬರೀ ಹತ್ತು ಸಾವಿರ ರೂಪಾಯಿ ಇ ಎಮ್ ಐ ಪೇ ಮಾಡಿ ನಮ್ಮ ಲೇಔಟಲ್ಲಿ ನೀವು ಸೈಟ್ ರೂಮ್ ಮಾಡ್ಕೋಬೋದು. ನೀವು ಸುತ್ತ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂಥ ಪ್ರಾಪರ್ಟಿನೇ ಸರ್ ಇರೋದು. ಅದ್ರ ಸೆಂಟ್ರಲ್ಲೇ ನಮ್ಮ ಲೇಔಟ್ ಇರೋದು. ಅಲ್ಲೇ ಯೋಚನೆ ಮಾಡಿ ನಮ್ಮ ಲೇಔಟಲ್ಲಿ ನೀವು ಸೈಟ್ ತೊಗೊಂಡ್ರೆ ಯಾವ ಥರ ವ್ಯಾಲ್ಯೂ ಇರುತ್ತೆ ಅನ್ನೋದು ಫ್ಯೂಚರಲ್ಲಿ ನೀವೇ ಯೋಚನೆ ಮಾಡಿ ಸರ್.
ಈಗ ಬುಕ್ಕಿಂಗ್ ಪ್ರೋಸೆಸ್ ಯಾವ ಥರ ಇದೆ ಸರ್?
ಸರ್ ನಮ್ಮ ಲೇಔಟಲ್ಲಿ ನೀವು ಸೈಟ್ನ ನೋಡಿ ಸ್ಪಾಟ್ ಬುಕ್ಕಿಂಗ್ ಮಾಡ್ಕೊಳ್ಳೋದಾದರೆ ಜಸ್ಟ್ ಒಂದು ಲಕ್ಷ ಇರುತ್ತೆ ನಿಮಗೆ spot booking. Registration cost full free ಮಾಡ್ಕೊಡ್ತೀನಿ ಸರ್. ನೀವು ರಿಜಿಸ್ಟರ್ ಆಫೀಸ್ ಹತ್ರ ಒಂದು ರೂಪಾಯಿ ತರೋಂಥದ್ದೇ ಇರೋದಿಲ್ಲ ಸರ್. ಸರ್ ಇವಾಗ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ನೀವು ಕಾಲ್ ಮಾಡಿದ್ರೆ ನಮ್ಮ ಎಕ್ಸಿಕ್ಯೂಟಿವ್ ನಿಮಗೆ ಕಂಪ್ಲೀಟಾಗಿ ಇನ್ನೊಂದ್ಸಲ ಡೀಟೇಲ್ಸನ್ನು ಕೊಡ್ತಾರೆ. ಇದ್ರ ಜೊತೆಗೆ ಕ್ಯಾಬ್ ಪ್ರೊವೈಡ್ ಸಹ ಆಗುತ್ತೆ ನಿಮಗೆ. ಸೊ ಅದೇ ಎಕ್ಸಿಕ್ಯೂಟಿವೇ ನಿಮಗೆ ಕರ್ಕೊಂಬಂದು ನಿಮಗೆ ಲೇಔಟನ್ನು ತೋರಿಸ್ಕೊಡ್ತಾರೆ ಸರ್. ಜೊತೆಗೆ ನಮ್ಮ ಆಫೀಸ್ ಬಂದು ವಿಜಯನಗರ ಶೋಭಾ ಹಾಸ್ಪಿಟಲ್ ನಾಗರಬಾವಿ ಮೈನ್ ರೋಡಲ್ಲಿ ಇರೋವಂಥದ್ದು. ಸೊ ನೀವು ಅಲ್ಲೂ ಬಂದು ಸಹ ನಮ್ಮನ್ನು ಮೀಟ್ ಮಾಡ್ಬೋದು ಸರ್.
ಈಗ ಬೆಂಗಳೂರಿನಲ್ಲಿ ಸಾಕಷ್ಟು ಲೇಔಟ್ಗಳಿದ್ದಾವೆ. ಸೊ ನಿಮ್ಮ ಲೇಔಟ್ನಲ್ಲೇ ಯಾಕೆ ಜನ ಬಂದು ಸೈಟ್ನ ಖರೀದಿ ಮಾಡಬೇಕು?
ಸರ್ ನಮ್ಮ ಕಂಪನಿ ಬಂದು ನಾಲ್ಕರಿಂದ ಐದು ವರ್ಷದಿಂದ ರನ್ ಆಗ್ತಾ ಬಂದಿದೆ. ಟೋಟಲ್ಲು ಒಂಬತ್ತು ಪ್ರಾಜೆಕ್ಟನ್ನು ಕಂಪ್ಲೀಟ್ ಮಾಡಿದ್ದೀವಿ ಸರ್. ಇದು ಹತ್ತನೇ ಪ್ರಾಜೆಕ್ಟು. ಸೊ ಒಂಬತ್ತು ಪ್ರಾಜೆಕ್ಟಲ್ಲಿ ಒಂದು ಸೈಟು ಉಳಿದಿಲ್ಲ ಸರ್, ಎಲ್ಲ ಸೋಲ್ಡ್ ಔಟ್ ಆಗಿದೆ. ಸೊ ನೀವು ಅದರಲ್ಲೇ ತಿಳ್ಕೊಬೋದು ನಮ್ಮ ಸರ್ವಿಸ್ ಯಾವ ರೀತಿ ಇದೆ ಅಂತ. ಸೊ ಎಲ್ಲ ನಾನು ಕಸ್ಟಮರ್ಸ್ಗೆ ಹೇಳೋದಿಷ್ಟೇ, ನಮ್ಮ ಕಂಪನಿ ಬಗ್ಗೆ, ನಮ್ಮ ಲೇಔಟ್ ಬಗ್ಗೆ ನೀವು ಫೀಡ್ಬ್ಯಾಕ್ ತೊಗೊಳ್ಳಿ, ಅದ್ರ ನಂತರನೇ ನಮ್ಮ ಲೇಔಟಲ್ಲಿ ಸೈಟನ್ನು ನೋಡ್ಲಿಕ್ಕೆ ಬನ್ನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.